ನಮಸ್ಕಾರ ವೀಕ್ಷಕರೇ. ಕಾಲಜ್ಞಾನ ನಿರ್ಣಯ ಪುಸ್ತಕದಲ್ಲಿ ತಿಳಿಸಿದ್ದಂಥ ಎಷ್ಟೋ ವಿಷಯಗಳನ್ನ ನಿಮಗೆ ತಿಳಿಸಿದ್ದೀನಿ. ಅದರಲ್ಲೂ ಶ್ರೀ ನೀಲಮ್ಮನವರು ಹೇಳಿದ ಕಾಲಜ್ಞಾನದ ವಿ ವಚನಗಳ ಬಗ್ಗೆ ನಿಮಗೆ ಆಲ್ರೆಡಿ ತಿಳಿಸ್ಕೊಡ್ತೀನಿ. ಇನ್ನು ಎಷ್ಟೋ ವಿಷಯಗಳು ತಿಳಿಸೋದು ಬಾಕಿ ಇದೆ ಅಂತ ಹೇಳಿದ್ದೆ. ಮೂವತ್ತಾರು ಶರಣರು ಬರೆದಿರುವಂಥ ವಚನಗಳ ಸಂಗ್ರಹ ಕಾಲಜ್ಞಾನ ನಿರ್ಣಯದಲ್ಲಿದೆ. ಕಾಲಜ್ಞಾನದ ಬಗ್ಗೆ ಇರುವಂಥ ವಚನಗಳ ಸಂಗ್ರಹ ಮಾತ್ರ ಇದೆ. ಇನ್ನು ಬೇರೆ ಬೇರೆ ವಚನಗಳನ್ನ ಅವರು ಬರೆದಿದ್ದಾರೆ ಬೇರೆ ಬೇರೆ ವಿಷಯಗಳ ಬಗ್ಗೆ. ಈ ವಿಷಯಗಳನ್ನ ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ಮುಂದಿನ ದಿನಗಳಲ್ಲಿ ಬಸವಾನಂದ ಸ್ವಾಮೀಜಿಗಳ ಕಡೆಯಿಂದ ಇದಕ್ಕೆ ಕೆಲವಷ್ಟು ವಿಷಯಗಳು ನನಗೂ ಗೊತ್ತಿಲ್ಲ, ಇನ್ನ ಕೆಲವಷ್ಟು ವಚನಗಳಿಗೆ ಅರ್ಥಗಳನ್ನ ಅವ್ರ ಕಡೆಯಿಂದ ನಿಮ್ಗೆ ತಿಳಿಸ್ಕೊಡೋ ಪ್ರಯತ್ನ ನಾನು ಮಾಡ್ತೀನಿ. ಸದ್ಯಕ್ಕೆ ನಾವು ಇವತ್ತು ಸತ್ಯಂ ಅವರ ನಿರೂಪಿಸಿದ ಕಾಲಜ್ಞಾನದ ಬಗ್ಗೆ ತಿಳ್ಕೊಳ್ಳೋಣ. ಅವರು ಹೇಳಿರೋ ಕಾಲಜ್ಞಾನದ ವಚನಗಳಲ್ಲಿ ಹೇಳಿರೋದೇನೆಂದ್ರೆ, ನಂದನ ಸಂವತ್ಸರಕ್ಕೆ ಚಂದಾದಿ ದಿನ ಬಂತು, ತಂದೆ ಚನ್ನಣ್ಣ ಬರುತ್ತಾನೆ ಲೋಕಕ್ಕೆ ನಂದಿಯ ಧ್ವಜವು ಕಡೆಯಾಟ ಸುವಿ ಅಂತ ಒಂದು ಮಾತು ಹೇಳ್ತಾರೆ. ಇಲ್ಲಿ ನಂದನ ಸಂವತ್ಸರಕ್ಕೆ ಒಳ್ಳೆಯ ದಿನ ಅನ್ನೋದು ಬರುತ್ತೆ, ಚನ್ನಣ್ಣ ಅನ್ನೋದು ಬರ್ತಾನೆ, ಅವತ್ತು ನಂದಿಯ ಧ್ವಜದ ಕಡೆಯ ಆಟ ಅಂತ ತಿಳಿಸ್ತಾರೆ. ಅನ್ನಗಳು ಅಡಿಗ್ಯಾವು, ಹೊನ್ನುಗಳು ಮಾಜಾವು, ಮಾನ್ಯ ಮಾನ್ಯರು ಅಳಿದಾರು, ಮತ್ತಿನ್ನ ಚನ್ನ ಬಸವಣ್ಣ ಬರುತ್ತಾನೆ ಸೂವಿ ಅಂತ ತಿಳಿಸ್ತಾರೆ. ಅನ್ನ ಅನ್ನೋದನ್ನ ಬಚ್ಚಿಟ್ಕೊಂಡು ತಿನ್ನುವಂಥ ಕಾಲ ಬರುತ್ತೆ, ಅನ್ನದ ಆಹಾಕಾರ ಅನ್ನೋದು ಬರುತ್ತೆ ಅನ್ನೋದು ಅವರ ವಚನಗಳಲ್ಲಿ ತಿಳಿಸ್ತಾರೆ. ಹಣ್ಣುಗಳು ಬಿದ್ದಿದ್ರು ಜನಕ್ಕೆ ಅವಶ್ಯಕತೆ ಇರೋದಿಲ್ಲ, ಕಾರಣ ತಿನ್ನೋದಕ್ಕಿಂತ ಹೆಚ್ಚಿಗೆ ಯಾವ ವಸ್ತುನು ಬೇಡ ಅನ್ಸುತ್ತೆ. ಆ ರೀತಿ ದಿನಗಳು ಬರ್ತವೆ ಅಂತ ಸತ್ಯಮ್ಮನವರು ತಿಳಿಸಿರೋದು. ಇನ್ನ ನೆಕ್ಸ್ಟ್ ವಚನದಲ್ಲಿ ಇವರು ತಿಳಿಸೋದು, ಕೆಂಡದ ಮಳೆಗರೆದು ಭೂಮಂಡಲವೆಲ್ಲ ಉರಿದೆದ್ದು ಹಿಂದೆ ಶರಣರು ಬರುತ್ತಾರೆ ಚನ್ನ ಬಸವಯ್ಯ, ಅಂದು ಪವಾಡದಿ ಮೆರೆದಾನು ಸುವ್ವಿ, ಬುತ್ತಿಗೆ ಉಪ್ಪಿಲ್ಲ ಎತ್ತಿಗೆ ಮುಟ್ಟಿಲ್ಲ, ಮರ್ತ್ಯ ಕೇಳುವವಿಲ್ಲ, ಚನ್ನ ಬಸವ ಹುಟ್ಟಿ ಬರುತ್ತಾನೆ ಜಗವಾರಿಗೆ ಸುವ್ವಿ. ಈ ವಚನದ ಅರ್ಥ ಬಂದು, ಕೆಂಡದ ಮಳೆ ಅನ್ನೋದು ಸುರಿಯುತ್ತೆ, ಭೂಮಂಡಲವೆಲ್ಲ ಉರಿಯುತ್ತೆ, ಬಿಸಿ ತಡೆಯೋಕ್ಕಾಗದೆ, ಹಬೆ ತಡೆಯೋದಕ್ಕಾಗದೆ ಉರಿಯುತ್ತೆ. ಈಗ ಆಲ್ರೆಡಿ ಉರಿತಾ ಇದೆ ಬೇಸಿಗೆ ಬಿಸಿಗೇನೆ, ಇನ್ನ ಬಿಸಿ ಜಾಸ್ತಿ ಆಗುತ್ತೆ ಅಂತ ತಿಳಿಸ್ತಾರೆ. ಆ ಟೈಮ್ಗೆ ಶರಣರು ಬರ್ತಾರೆ, ಪವಾಡಗಳನ್ನ ಮಾಡ್ತಾರೆ. ಬುತ್ತಿಗೆ ಉಪ್ಪಿಲ್ಲ, ಬುತ್ತಿಗೆ ಅಂದ್ರೆ ನಾವೀಗ ಮಾಮೂಲಿಯಾಗಿ ಬುತ್ತಿ ಅಂತ ಕಟ್ಕೊಂಡು ಹೋಗ್ತೀವಿ, ಹಳ್ಳಿ ಕಡೆ ನೋಡಿರ್ತಾರೆ, ಇದ್ರ ಬಗ್ಗೆ ಗೊತ್ತಿರುತ್ತೆ. ಮಧ್ಯಾಹ್ನದ ಊಟಕ್ಕೆ ಬುತ್ತಿಗೆ ಅಂತ ಹೇಳಿ ಪಾರ್ಸಲ್ ತಗೊಂಡು ಹೋಗ್ತಾರೆ, ಇಲ್ಲೆಲ್ಲ ಟಿಫನ್ ಕ್ಯಾರಿಯರ್ ತುಂಬ್ಕೊಂಡು ಹೋದಾಗ ಅಲ್ಲೂ ತುಂಬ್ಕೊಂಡು ಹೋಗ್ತಾರೆ. ಆ ಬುತ್ತಿಗೆ ಉಪ್ಪಿರೋದಿಲ್ಲ, ಎತ್ತಿಗೆ ಮುಟ್ಟಿರೋದಿಲ್ಲ, ಮರ್ತ್ಯ ಕೇಳುವವರಿರೋದಿಲ್ಲ, ಚನ್ನ ಬಸವಣ್ಣ ಹುಟ್ಟಿ ಬರುತ್ತಾನೆ ಜಗವಾರಿಗೆ ಸುವಿ. ಜಗ ಬೇಕಾ ಅನ್ಸುತ್ತೆ, ಜಗತ್ತು ನಮ್ಗೆ ಬೇಕಾ ಅನ್ನೋ ಕಾಲ ಬರುವಾಗ ಚನ್ನ ಬಸವಣ್ಣ ಹುಟ್ಟಿ ಬರ್ತಾನೆ ಅಂತ ತಿಳಿಸ್ತಾರೆ. ಕುಟ್ಟುವ ಬನ್ನೀರಿ ಪಟ್ಟಣದ ಸತಿಯರು ಹುಟ್ಟು ಕರ್ಮಗಳ ಹರಿವಂತೆ ಮರ್ತ್ಯಕ್ಕೆ ಕೆಟ್ಟ ದಿನಗಳು ಬರುತ್ತಾವೆ ಸುವ್ವಿ. ಮರ್ತ್ಯಕ್ಕೆ ಅಂದ್ರೆ ಭೂಮಿ ಮೇಲೆ ಕೆಟ್ಟ ದಿನಗಳು ಅನ್ನೋದು ಬರುತ್ತೆ.
ಕರ್ಮಗಳನ್ನ ಕುಟ್ಟು ಹಾಕೋಣ ಅಂತ ಹೇಳ್ತಾ ಇದ್ದಾರೆ. ಕಡೆಯಾಟ ಬಂದೀತು ತಡೆಯದೆ ಮುಂದನ್ನು, ಒಡೆಯ ಸಂಬಯ್ಯ ಬರುತ್ತಾನೆ ಜಗವೆಲ್ಲ ಮಡಿದು ಹೋಗುವ ದಿನ ಬಂತು ಸುವ್ವಿ. ಬೀಜಾವು ಉಳಿದಾವು ರಾಜಾರು ಅಳಿದಾರು, ಮಾಜಿ ಹೋಯಿತು ಜಗವೆಲ್ಲ ಚನ್ನಣ್ಣ ತೇಜಿಯ ನೇರಿ ಬರುತ್ತಾನೆ ಸುವ್ವಿ. ಇಲ್ಲಿ ಒಂದು ಅರ್ಥ ಹೇಳ್ತಾರೆ, ಗಟ್ಟಿ ಬೀಜಗಳು ಉಳಿತಾರೆ, ರಾಜರುಗಳೆಲ್ಲ ಅಳಿದು ಹೋಗ್ತಾರೆ ಅಂತ ತಿಳಿಸ್ತಾರೆ. ಚೆನ್ನ ಬಸವಣ್ಣ ಬರುವಾಗ ಭೂಮಿಗೆ ಕೆಡುಕಾಗುತ್ತೆ ಮೊದಲು, ಅದಾದ ಮೇಲೆ ಚೆನ್ನ ಬಸವಣ್ಣ ಬರ್ತಾರೆ ಅಂತ ಅವ್ರ ವಚನಗಳ ಮೂಲಕ ತಿಳಿಸಿದ್ದಾರೆ. ಇನ್ನು ರಂಡೇರು ಆಳ್ಯಾರು ಮಿಂಡರನು ಸಾಕ್ಯಾರು ದಂಡೆ ತೆತ್ಯಾರು ಅರಮನೆಗೆ ಲೋಕದೊಳು ಬಂಡೆದ್ದು ಹೋದಾರು ಕಡೆಯಾಟ ಸುವ್ವಿ. ಈ ಮಾತು ತುಂಬಾ ಸ್ವಲ್ಪ ಕೆಟ್ಟ ಪದಗಳನ್ನ ವಚನಗಳಲ್ಲಿದೆ. ಕಾರಣ ಈ ವಚನಗಳನ್ನ ಅರ್ಥ ಮಾಡ್ಕೊಳ್ಳಿ ಅನ್ನೋದಕ್ಕೋಸ್ಕರ ಅವರು ತಿಳಿಸ್ತಾರೆ. ರಂಡೇರು ಆಳ್ತಾರೆ ಅಂದ್ರೆ ಕೆಟ್ಟ ಕೆಲಸ ಮಾಡ್ತಾ ಇದ್ದವರು ಆಳೋ ಕೆಲ್ಸಕ್ಕೆ ಹೋಗ್ತಾರೆ, ಪ್ರಜಾಪ್ರಭುತ್ವದ ಲೀಡರ್ಗಳಾಗ್ತಾರೆ. ಮಿಂಡರನ್ನು ಸಾಕ್ಯಾರು, ಅವರು ಎರಡು ಮೂರು ಜನರನ್ನ ಇಟ್ಕೊಂಡು ಸಾಕ್ತಾರೆ. ದಂಡ ತತ್ಯಾರು, ನಮ್ಮ ಕೈಯಲ್ಲಿ ದಂಡ ವಸೂಲಿ ಮಾಡ್ತಾರೆ. ಈ ತರದ ಕಾಲ ಅನ್ನೋದು ಬರುತ್ತೆ. ಅರಮನೆಗೆ ಲೋಕದೊಳು ಬಂಡೆದ್ದು ಹೋದಾರು, ಜನರೆಲ್ಲ ಬಂಡೆದ್ದು ಹೋಗ್ತಾರೆ ಆ ಜಾಗಕ್ಕೆ, ಅರಮನೆಗಳಿಗೆ. ಕಡೆಯಾಟ ಬರುತ್ತಿದೆ ಸುವ್ವಿ ಅಂತ ತಿಳಿಸ್ತಾರೆ. ಏಳು ನಾಲಿಗೆಯ ದುರ್ಗಿ ಹಾಳು ಮಾಡುತ್ತಾಳೆ, ಗುಳೆದ ಸುದ್ದಿ ಘನವಾಗಿ ಕಲಿಯುಗವು ಕಲಿಯುಗವು ಹಾಳಾಗುವ ದಿನ ಬಂತು ಸುವ್ವಿ ಅಂತ ತಿಳಿಸ್ತಾರೆ. ಕಲಿಯುಗ ಹಾಳಾಗೋ ದಿನ ಬರ್ತಾ ಇದೆ ಅನ್ನೋದು ಇಲ್ಲಿ ಒಂದು ಗೂಢಾರ್ಥದಲ್ಲಿ ಅವರು ತಿಳಿಸ್ತಾ ಇದ್ದಾರೆ. ವಿರಕ್ತರೆಂಬುವವರು ಸೇರ್ಯಾರು, ಮನೆ ಮನೆಯ ನಾರೇರ ಗೋಷ್ಠಿ, ವ್ಯಾಪಾರ ಮಾಡುವ ಜಾರತನದಲ್ಲಿ ತಿರುಗ್ಯಾರು ಸುವ್ವಿ. ವಿರಕ್ತರಾದಂಥ ಎಲ್ಲವನ್ನು ಬಿಟ್ಟ ಜನ ಒಟ್ಟಿಗೆ ಸೇರ್ತಾರೆ. ಮನೆ ಮನೆಯಲ್ಲಿ ನಾರಿಯರು ಸೇರಿ ವ್ಯಾಪಾರ ಮಾಡ್ತಾರೆ, ಜಾರತನ ಅನ್ನೋದು ಮಾಡಿಕೊಂಡು ತಿರುಗ್ತಾರೆ ಅಂತ ಇಲ್ಲಿ ಒಂದು ಮಾತು ಹೇಳ್ತಾರೆ. ಜಾರತನ ಅಂದ್ರೆ ಕೆಟ್ಟ ಕೆಲಸಗಳು, ವ್ಯಭಿಚಾರಗಳು ಇರ್ಬೋದು ಒಂದು ಲೆಕ್ಕಾಚಾರ. ಅಂತ ಕೆಲಸ ಮಾಡೋರು ಜಾಸ್ತಿ ಆಗ್ತಾರೆ ಅಂತ ಇಲ್ಲಿ ತಿಳಿಸ್ತಾ ಇದ್ದಾರೆ. ಇನ್ನು ನೆಕ್ಸ್ಟ್ ಹೇಳೋದು, ತಾಯಿ ಎಂದರೆ ಬಿಡರು, ನಾಯಿ ಎಂದರೆ ಬಿಡರು, ಕಾಯುವ ಕೆಟ್ಟು ಯಮಪುರಕ್ಕೆ ಹೋಗುವ ನಾಯಿ ಮಾನವರಿಗೆ ತಿಳಿಯದು ಸುವ್ವಿ. ತಾಯಿ ಅಂದ್ರೂ ಬಿಡೋದಿಲ್ಲ, ನಾಯಿ ಅಂದ್ರೂ ಬಿಡೋದಿಲ್ಲ, ಅಂತ ಕಾಲ ಬರುತ್ತೆ ಅಂತ ಇವರು ತಿಳಿಸ್ತಾ ಇದ್ದಾರೆ. ದೊಡ್ಡ ದೊಡ್ಡವರಿಗೆ ಒಡೆಯಾರು ರೊಕ್ಕ ಅವ, ಗಡ್ಡ ಗಡ್ಡಕ್ಕೆ ಗಂಟಿಕ್ಕಿ ಸುಲಿದಾರು, ದಡ್ಡ ಮನುಜರಿಗೆ ತಿಳಿಯದಿದು ಸುವ್ವಿ. ದೊಡ್ಡ ದೊಡ್ಡವರು ದುಡ್ಡನ್ನ ಹೊಡಿತಾರೆ ಅಂದ್ರೆ ದೊಡ್ಡ ದೊಡ್ಡ ಹೆಸರಲ್ಲಿರೋರು, ದೊಡ್ಡ ದೊಡ್ಡ ಪೋಸ್ಟಲ್ಲಿರೋರು ದುಡ್ಡನ್ನ ಕೊಳ್ಳೆ ಹೊಡಿತಾರೆ. ಗಡ್ಡ ಗಡ್ಡಕ್ಕೆ ಗಂಟಿಕ್ಕಿ ಸುಲಿದಾರು, ಗಡ್ಡ ಗಡ್ಡ ಅಂದ್ರೆ ಅಲ್ಲಲ್ಲೇ ಗುಂಡಿ ತೋಡಿ ಆ ಜಾಗದಲ್ಲಿ ಊತಿಡುವಂತ ಕೆಲಸ ಮಾಡ್ತಾರೆ ಅವರು ಕೊಳ್ಳೆ ಹೊಡೆದಿರೋದನ್ನ. ದಡ್ಡ ಮನುಜರಿಗೆ ಇದು ತಿಳಿಯೋದಿಲ್ಲ, ಎಷ್ಟೋ ಜನರಿಗೆ ಇದು ಅರ್ಥ ಆಗೋದಿಲ್ಲ. ಯಾರನ್ನೋ ನಂಬ್ಕೊಂಡು ಹೋಗ್ತಾ ಇರ್ತೀವಿ, ಅಂಥವ್ರು ನಮ್ಮ ಹತ್ರ ದುಡ್ಡನ್ನ ಒಡೆಯೋ ಕೆಲಸ ಮಾಡ್ತಾ ಇರ್ತಾರೆ. ಹಾಳು ಹಾಯಿತು ಲೋಕ ಬಾಳ ಕರ್ಮಗಳಿಂದ, ದಾಳಿ ತರುತ್ತಾನೆ ಜಗಕ್ಕೆಲ್ಲ ಮುಂದಿನ್ನು ಕೊಳನೀರುಗಳು ಅಪರೂಪ ಸುವ್ವಿ.
ಜಗತ್ತೆಲ್ಲ ಹಾಳಾಗಿ ಹೋಗ್ತಾ ಇದೆ, ಕರ್ಮಗಳಿಂದ ತುಂಬ ಹೋಗ್ತಾ ಇದೆ. ಮುಂದಿನ ದಿನಗಳಲ್ಲಿ ಕೊಳದ ನೀರು ಅನ್ನೋದು ಅಪರೂಪ ಆಗೋಗುತ್ತೆ. ಎಲ್ಲ ಕಡೆ ಕೆರೆಗಳು ಬತ್ತು ಹೋಗ್ತಾ ಇದ್ದಾವೆ. ನಾವು ಮಾಡ್ತಾ ಇರೋ ಕೆಲಸಗಳಿಂದ ಈ ನೀರು ಅನ್ನೋದು, ಕುಡಿಯೋ ನೀರು ಅನ್ನೋದು ಕಡಿಮೆ ಆಗುತ್ತಾ ಬರುತ್ತೆ ದಿನಗಳಲ್ಲಿ ಅಂತ ಇವರು ತಿಳಿಸ್ತಾ ಇದ್ದಾರೆ. ಇನ್ನ ಆಸಾಕ ಅರಿವಿಲ್ಲ, ಹೋಸಾಕ ಎಣ್ಣಿಲ್ಲ, ಕೂಸಿಗೆ ಅನ್ನ ಮೊದಲಿಲ್ಲ, ಮರ್ತ್ಯಾವು ಘಾಸಿಯಾಗುವ ದಿನ ಬಂತು ಸುವ್ವಿ ಅಂತ ತಿಳಿಸ್ತಾರೆ. ಹಾಸ್ಕೊಳ್ಳೋದಕ್ಕೆ ಬಟ್ಟೆ ಇಲ್ಲ, ಹಾಸಿಗೆ ತರೋದು ಬಟ್ಟೆ ಇಲ್ಲ, ಅಡಿಗೆ ಮಾಡೋದಕ್ಕೆ ಇಲ್ಲ, ತಲೆಗಚ್ಚೋದಕ್ಕಿರ್ಬೋದು ಎಣ್ಣೆ ಅನ್ನೋದು ಸಿಗದೇ ಇರೋ ಕಾಲ ಬರುತ್ತೆ. ಕೂಸಿಗೆ ಅನ್ನ ಮೊದಲಿಲ್ಲ, ಮಕ್ಕಳಿಗೆ ತಿನ್ಸೋದಕ್ಕೆ ಅನ್ನ ಅನ್ನೋದು ಇಲ್ಲ, ಅಂತ ಕಾಲ ಬರುತ್ತೆ. ಇದಕ್ಕೆಲ್ಲ ತಯಾರಾಗಿರಿ ಅಂತ ಇವ್ರ ವಚನಗಳ ಮೂಲಕ ಆಗಿನ ಕಾಲದಲ್ಲೇ ಬರ್ತಿದ್ದಾರೆ. ಹಂತಿಯ ಕಟ್ಟ್ಯಾರು ಸಂತಿಯ ಮಾಡ್ಯಾರು ಸಂತತಿ ನೆರೆಸ್ಯಾರು ಪರಭಾವಕ್ಕೆ ಮುಂದಿನ ಪಂಗ್ನಿ ಕಟ್ಟ್ಯಾರು ಸುರಿದಾರು ಸುವ್ವಿ. ಸಂತತಿಗಳನ್ನ ನೆರೆಸ್ತಾರೆ, ಮುಂದಿನ ಜನಾಂಗಕ್ಕೆ ಏನೇನ್ ಬೇಕೋ ಅಂಥದನ್ನೆಲ್ಲ ಕೂಡಿಕ್ಕೋ ಕೆಲಸ ಮಾಡ್ತಾರೆ. ಅದಕ್ಕೋಸ್ಕರ ಹೊಡೆದಾಟಗಳನ್ನು ಕೂಡ ಮಾಡ್ತಾರೆ, ಸಂಘಗಳನ್ನ ಕಟ್ತಾರೆ ಅಂತ ಇವರು ತಿಳಿಸ್ತಾ ಇದ್ದಾರೆ. ಸತ್ಯಕ್ಕ ಹೇಳಿದಳು ಉತ್ತಮ ನುಡಿಗಳನ್ನು, ಮತ್ತೆ ಶರಣರು ಲಾಲಿಪದು ಶಿವನುಡಿಯ ಮುಕ್ತಿಯುಳ್ಳವರು ಬರಿಕೊಳ್ಳಿರಿ ಸುಳ್ಳು ತಿಳಿಸ್ತಾರೆ. ಸತ್ಯಕ್ಕ ಹೇಳ್ತಾ ಇರೋದು ಇದು ಉತ್ತಮ ನುಡಿಗಳು. ಶರಣರು ಶಿವಭಕ್ ಶರಣರು ಶಿವನುಡಿಯ ಮುಕ್ತಿಯನ್ನುಳ್ಳವರು ಅರ್ಥ ಮಾಡ್ಕೊಳ್ಳಿ ಅಂತ ತಿಳಿಸ್ತಾ ಇದ್ದಾರೆ. ಮಕ್ಕಳು ಮರಿಗಳ ಬಿಡುವಾತ ನಡೆದಾರು ದುಃಖಿಯನ್ನೆನೆ ಹೇಳಲಿ ದಿನಗಳು ಒತ್ತಿ ಬಂದಾವು ತಡವಿಲ್ಲ ಸುವ್ವಿ. ಮಕ್ಕಳು ಮರಿ ಅನ್ನೋದನ್ನ ಯೋಚನೆ ಮಾಡದೆ ಬಿಟ್ಟೋಗುವಂತ ಕಾಲ ಬರುತ್ತೆ ಅಂತ ಇವರು ತಿಳಿಸಿದ್ದಾರೆ ಆಗಿನ ಕಾಲದಲ್ಲಿ ಇವರ ವಚನಗಳಲ್ಲಿ. ಅಕ್ಕಿ ಒಗರಕ್ಕಾಗಿ ಒಕ್ಕರು ಮನೆ ಮನೆಯ ರಟ್ಟೆ ಹಿಡಿದು ಒಗೆದಾರು ಮರ್ತ್ಯಕ್ಕೆ ಕೊಟ್ಟಾರು ಬಸವ ಬರುತ್ತಾನೆ ಸುವ್ವಿ. ಅಕ್ಕಿಗೋಸ್ಕರ ಹೊಡೆದಾಟಗಳು ಅನ್ನೋದಾಗುತ್ತೆ. ನನಗೆ ನಿನಗೆ ಅಂತ ಮನೆ ಮನೆಯವರೇ ಹೊಡೆದಾಡೋ ಕಾಲ ಬರುತ್ತೆ. ಆ ಟೈಮ್ಗೆ ಬಸವಣ್ಣ ಬರ್ತಾನೆ ಅಂತ ತಿಳಿಸ್ತಾರೆ. ಕಾಯವರೆಡೆಂಬ ಈದು ನ್ಯಾಯವು ಬೇರುಂಟು ತಾಯಿ ನಂಬಕ್ಕ ಬರುತ್ತಾಳೆ ಲೋಕದ ಸ್ವಾನಮಾನವರಿಗೆ ತಿಳಿಯದು ಸುವ್ವಿ. ಲೋಕದಲ್ಲಿರುವಂಥ ಎಷ್ಟೋ ಜನಕ್ಕೆ ಈ ವಿಷಯಗಳ ಬಗ್ಗೆ ಅರಿವಿಲ್ಲ, ಸುಮ್ಮನೆ ಮಾತಾಡ್ತಾ ಇರ್ತೀವಿ, ಆದರೆ ಇದೆಲ್ಲ ನಡೆಯುತ್ತೆ ತಿಳ್ಕೊಳ್ಳಿ ಅಂತ ಅವರು ತಿಳಿಸಿರೋದು. ಮಳೆಗಳು ಹೋದಾವು ಬೆಳೆಗಳು ಒಣಗ್ಯಾವು ಬಳಗವುಳ್ಳವರು ಮಡಿದಾರು ಮರ್ತ್ಯಕ್ಕೆ ಅಳಿಯ ಬಸವಣ್ಣ ಬರುತ್ತಾನೆ ಸುವ್ವಿ. ಮಳೆ ಅನ್ನೋದು ಹೊರಟೋಗುತ್ತೆ, ಈಗ ಎಷ್ಟೋ ಕಡೆ ಮಳೆ ಅನ್ನೋದು ಹೊರಟೋಗಿದೆ, ಬೆಳೆಗಳೆಲ್ಲ ಒಣಗೋಗುತ್ತೆ, ಆ ಕಾಲ ಈಗ ನಡೀತಾ ಇದೆ. ಬಳಗವುಳ್ಳವರ ಮಡಿದ್ಯಾರು, ಬಳಗಗಳು ಅನ್ನೋದು ಛಿದ್ರ ಛಿದ್ರ ಆಗೋಗುತ್ತೆ, ಆ ಟೈಮ್ಗೆ ಬಸವಣ್ಣ ಬರ್ತಾನೆ ಅಂತ ಇವರು ತಿಳಿಸ್ತಾ ಇದ್ದಾರೆ. ಇನ್ನ ಬಹಳ ಬಲ್ಲೆನೆಂಬ ಕೋಳಿ ಮನುಜರ ಮೇಲೆ ದಾಳಿ ತರುತ್ತಾನೆ ಧ್ವಜ ಹಿಡಿದು ಮರ್ತ್ಯಕ್ಕೆ ಕೀಳು ಮನುಜರಳ ಸೂತ ಸುವ್ವಿ. ತುಂಬಾ ನನಗೆ ಗೊತ್ತು ಅಂತ ಹೇಳ್ಕೊಳ್ಳೋ ಅಂತ, ಜಂಬ ಪಟ್ಕೊಳ್ಳೋ ಅಂತ ಅವ್ರ ಮೇಲೆ ದಾಳಿ ಅನ್ನೋದನ್ನ ನಡೆಸ್ತಾನೆ. ಹೂಡುಕ ಎತ್ತಿಲ್ಲ ಮಾಡಾಕ ಬದುಕಿಲ್ಲ ಬೀದಿ ಸಾಲುಗಳು ಒಣಗ್ಯಾವು ಬೀದಿ ಸಾಲುಗಳು ಒಣಗ್ಯಾವು ಮರ್ತ್ಯಕ್ಕೆ ರೂಢಿಗೀಶ್ವರನು ಬರುವಾಗ ಸುವ್ವಿ. ಭೂಮಿ ಮೇಲೆ ಈಶ್ವರನ ಸ್ವರೂಪ ಅನ್ನೋದು ಬರುವಾಗ ಭೂಭಾಗಗಳು ಒಣಗ್ತಾವೆ, ಉಳೋದಕ್ಕೆ ಎತ್ತಿರೋದಿಲ್ಲ, ಬದುಕನ್ನ ನಡೆಸೋದಕ್ಕೆ ಅವಕಾಶಗಳಿರೋದಿಲ್ಲ ಅಂತ ಟೈಮು ಕೂಡ ಬರುತ್ತೆ ಅಂತ ತಿಳಿಸ್ತಾ ಇದ್ದಾರೆ. ಇವರು ಸತ್ಯಮ್ಮನವರು ಅವರ ಕಾಲಜ್ಞಾನದಲ್ಲಿ ತುಂಬಾ ವಿಷಯಗಳನ್ನ ಸಿಂಪಲ್ ಆಗಿ ತಿಳಿಸಿದ್ದಾರೆ. ಅದನ್ನ ನಮಗೆ ಚನ್ನಬಸವಾನಂದ ಸ್ವಾಮಿಗಳು ಕಾಲಜ್ಞಾನದ ವಿಷಯಗಳನ್ನ ಮಾತ್ರ ಇಲ್ಲಿ ಸೆಲೆಕ್ಟಿವ್ ಆಗಿ ಕಾಪಿ ಮಾಡಿ ನಮಗೆ ತಿಳಿಸುವಂತ ಕೆಲಸ ಮಾಡಿದ್ದಾರೆ. ಈಗ ಕಾಲಜ್ಞಾನದಲ್ಲಿರುವಂಥ ಸತ್ಯಂ ಅವರ ಕಾಲ್ನುಡಿಗಳ ಬಗ್ಗೆ ತಿಳ್ಕೊಂಡಿದ್ದೀವಿ. ಇದರಲ್ಲಿ ಕೆಲವಷ್ಟು ಡೌಟ್ಗಳು ಬರ್ಬೋದು. ಆ ಡೌಟ್ಗಳನ್ನ ನೀವು ಕಮೆಂಟ್ಸ್ ಅಲ್ಲಿ ಹಾಕ್ಬೋದು. ಮುಂದಿನ ದಿನಗಳಲ್ಲಿ ನಾನು ಚನ್ನಬಸವಾನಂದ ಸ್ವಾಮಿಗಳ ಜೊತೆ ಡಿಸ್ಕಸ್ ಮಾಡಿ ಕ್ಲಾರಿಫೈ ಮಾಡೋ ಕೆಲಸ ಮಾಡ್ತಾ ಇರ್ತೀನಿ. ಮುಂದಿನ ದಿನಗಳಲ್ಲಿ ಬೇರೆ ವಚನಗಳ ಬಗ್ಗೆ ತಿಳಿಸ್ಕೊಡ್ತೀನಿ. Thank you. ಮತ್ತೆ ಸಿಗೋಣ. Good bye.